ವೀಕ್ಷಕರೇ, ಇವತ್ತು ಸಂಡೇ ಆಗಿರೋದ್ರಿಂದ ನಟ ದರ್ಶನ್ ಅವರು ಡೆವಿಲ್ ಸಿನಿಮಾದ ಶೂಟಿಂಗ್ನಿಂದ ಸ್ವಲ್ಪ ರೆಸ್ಟ್ ತೆಗೆದುಕೊಳ್ತಿದ್ದು, ತನ್ನ ಮನೆಯಲ್ಲೇ ಇರುವ ನಟ ದರ್ಶನ್ ಇವತ್ತು ತನ್ನ ಫ್ಯಾನ್ಸ್ಗೋಸ್ಕರ ಸ್ವಲ್ಪ ಸಮಯವನ್ನ ಕೊಟ್ಟಿದ್ದು, ದರ್ಶನ್ ಮನೆ ಮುಂದೆ ನಿಂತಿದ್ದ ಫ್ಯಾನ್ಸ್ ಎಲ್ಲರನ್ನ ಭೇಟಿ ಮಾಡಿ ಎಲ್ಲರ ಜೊತೆಗೂ ಮಾತಾಡುವ ಕೆಲಸವನ್ನ ನಟ ದರ್ಶನ್ ಅವರು ಮಾಡಿದ್ದಾರೆ. ವೀಕ್ಷಕರೇ, ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಟ ದರ್ಶನ್ ಮುಂದಿನ ವಾರ ಡೆವಿಲ್ ಸಿನಿಮಾದ ಚಿತ್ರೀಕರಣಕ್ಕೆ ವಿದೇಶಕ್ಕೆ ಹೋಗ್ತಿದ್ದು, ಸದ್ಯ ಕೋರ್ಟ್ನಿಂದ ಪರ್ಮಿಷನ್ ಅನ್ನು ಕೂಡ ಪಡೆದಿರುವ ನಟ ಡಿ ಬಾಸ್ ದರ್ಶನ್ ಈ ತಿಂಗಳ ಮೊದಲ ವಾರದಲ್ಲೇ ಸ್ಪೈನ್ ದೇಶಕ್ಕೆ ಹೋಗಬೇಕಾಗಿತ್ತು. ಕೋರ್ಟ್ ಅನುಮತಿ ಕೊಟ್ಟಿರುವ ಹಾಗೆ ಈ ತಿಂಗಳ ಒಂದನೇ ತಾರೀಕಿನಿಂದ ಮೂವತ್ತನೇ ತಾರೀಕಿನವರೆಗೂ ವಿದೇಶಕ್ಕೆ ಹೋಗಿ ಡೆವಿಲ್ ಸಿನಿಮಾದ ಚಿತ್ರೀಕರಣಕ್ಕೆ ಅವಕಾಶವಿದ್ದು, ಕಾರಣಾಂತರಗಳಿಂದ ನಟ ದರ್ಶನ್ ವಿದೇಶಕ್ಕೆ ಹೋಗಲು ಸಾಧ್ಯವಾಗಿರಲಿಲ್ಲ. ಆದರೆ ಮುಂದಿನ ವಾರ ನಟ ದರ್ಶನ್ ವಿದೇಶಕ್ಕೆ ಹೋಗಿ ಡೆವಿಲ್ ಸಿನಿಮಾದ ಸಾಂಗ್ ಶೂಟಿಂಗ್ ಅನ್ನು ಮಾಡಲಿದ್ದು, ಈ ತಿಂಗಳ ಮೂವತ್ತು ತಾರೀಕಿನ ಒಳಗೆ ಮತ್ತೆ ಭಾರತಕ್ಕೆ ವಾಪಸ್ಸಾಗಲಿದ್ದಾರೆ ಅಂತ ಹೇಳಲಾಗ್ತಿದೆ. ವೀಕ್ಷಕರೇ, ಯಾರೆಲ್ಲ ಡಿ ಬಾಸ್ ಫ್ಯಾನ್ಸ್ ಈ ವಿಡಿಯೋವನ್ನ ನೋಡ್ತಿದ್ದೀರಾ, ನೀವು ಸಹ ಡೆವಿಲ್ ಸಿನಿಮಾಗೋಸ್ಕರ ವೇಟ್ ಮಾಡ್ತಿದ್ದೀರಾ ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ಜೈ ಡಿ ಬಾಸ್ ಅಂತ ಕಮೆಂಟ್ ಮಾಡಿ ತಿಳಿಸಿ.